ಒಬ್ಬ ಕೆಟ್ಟ ಕಳ್ಳ ಹೇಗೆ ಕುಬೇರ ದೇವನಾದನು? ಕುಬೇರ ಈ ಹೆಸರನ್ನು ಕೇಳಿದ ತಕ್ಷಣ ನಮಗೆ ಮೊದಲು ನೆನಪಿಗೆ ಬರೋದು ಸಾಕ್ಷಾತ್ ಆ ನಾರಾಯಣನೇ ತನ್ನ ಮದುವೆಗೋಸ್ಕರ ಈತನ ಹತ್ರ ಸಾಲ ಮಾಡಿದ್ದಾನೆ ಅಂತ. ಆದ್ರೆ ಬ್ರಹ್ಮಾಂಡವನ್ನು ಆಳುವ ನಾರಾಯಣನಿಗೆ ಸಾಲ ಕೊಡುವಷ್ಟು ಮಟ್ಟಕ್ಕೆ ಕುಬೇರ ಹೇಗೆ ಬೆಳೀತಾನೆ? ಪೂರ್ವ ಜನ್ಮದಲ್ಲಿ ಮಾಡಿದ ಪಾಪ ಪುಣ್ಯಗಳ ಆಧಾರದ ಮೇಲೆ ಇನ್ನೊಂದು ಜನ್ಮ ಇರುತ್ತೆ ಎಂಬುದು ನಿಜ ಆಗಿದ್ರೆ, ಪೂರ್ವ ಜನ್ಮದಲ್ಲಿ ಒಬ್ಬ ಕಳ್ಳನಾಗಿ ಜನಿಸಿದ ಕುಬೇರನ ತನ್ನ ಮುಂದಿನ ಜನ್ಮದಲ್ಲಿ ಯಾಕೆ ದೇವರಾಗಿ ಮಾಡುತ್ತಾರೆ? ಅಷ್ಟೇ ಅಲ್ಲ, ಕುಬೇರ ಪ್ರತಿನಿತ್ಯ ಪೂಜೆ ಮಾಡುವ ಪರಮೇಶ್ವರನ ಹೆಂಡತಿಯಾದ ಪಾರ್ವತಿ ದೇವಿಯನ್ನ ಯಾಕೆ ತಪ್ಪಾದ ದೃಷ್ಟಿಯಿಂದ ನೋಡುತ್ತಾನೆ? ವಿಷಯಗಳನ್ನೆಲ್ಲ ಇವತ್ತು ನಾವು ಇದರಿಂದ ತಿಳಿದುಕೊಳ್ಳೋಣ. ಈ ಕುಬೇರನ ಕತೆ ತುಂಬಾ ಅಂದ್ರೆ ತುಂಬಾ ಇಂಟರೆಸ್ಟಿಂಗ್ ಆಗಿರುತ್ತೆ. ಈ ಕತೆ ಒಂದು ಸೂಪರ್ ಹಿಟ್ ಸಿನಿಮಾಗೆ ಯಾವುದೇ ರೀತಿ ಕಮ್ಮಿರಲ್ಲ. ಯಾಕಂದ್ರೆ ಈ ಕಥೆಯಲ್ಲಿ ರಾವಣ ಮತ್ತು ಭಗವಾನ್ ಗಣೇಶ ಅಂತಹ ಕ್ಯಾರೆಕ್ಟರ್ಗಳು ಕೂಡ ಇವೆ. ಆದ್ದರಿಂದ ಮುಂದಿನ ಹತ್ತು ನಿಮಿಷಗಳವರೆಗೆ ಪ್ರಶಾಂತವಾಗಿ ಕೂತ್ಕೊಂಡು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸಮಯವನ್ನು ವ್ಯರ್ಥ ಮಾಡದೆ ಪ್ರಾರಂಭಿಸೋಣ. ಪೂರ್ವಕಾಲದಲ್ಲಿ ಕಂಪ್ಲಾಪುರ ಎಂಬ ನಗರದಲ್ಲಿ ಯಜ್ಞದತ್ತ ಮತ್ತು ಸಮಿದಮ್ಮ ಎಂಬ ಬ್ರಾಹ್ಮಣ ದಂಪತಿಗಳು ಇದ್ದರು. ಯಜ್ಞದತ್ತ ಶಾಸ್ತ್ರಪುರಾಣಗಳಲ್ಲಿ ಪರಿಣಿತನಾಗಿರುವುದರಿಂದ ಆತನನ್ನು ಕಂಪನಿಪುರ ರಾಜನ ಹತ್ರ ರಾಜಗುರುವಾಗಿ ನೇಮಿಸಿದರು. ಈ ದಂಪತಿಗಳಿಗೆ ಗುಣನಿಧಿ ಎಂಬ ಒಬ್ಬ ಮಗ ಕೂಡ ಇದ್ದಾನೆ. ಈ ಗುಣನಿಧಿ ಜೂಜಾಟಗಳಿಗೆ ಮತ್ತು ಕೆಟ್ಟ ಹವ್ಯಾಸಗಳಿಗೆ ಅಡಿಕ್ಟ್ ಆಗಿರೋದ್ರಿಂದ ದುಡ್ಡಿಗೋಸ್ಕರ ಕಳ್ಳತನಗಳನ್ನು ಮಾಡಿ ಆ ರೀತಿ ಬಂದಿರುವ ದುಡ್ಡನ್ನ ಮತ್ತೆ ಜೂಜಾಟದಲ್ಲಿ ಕಳೆದುಕೊಳ್ಳುತ್ತಿದ್ದ. ತನ್ನ ತಾಯಿಯಾದ ಸಮಿದಮ್ಮಗೆ ಈ ವಿಷಯ ಗೊತ್ತಿದ್ದರು ಕೂಡ ಗುಣನಿಧಿ ಒಬ್ಬನೇ ಮಗನಾಗಿರುವುದರಿಂದ ಗಂಡನಿಗೆ ಗೊತ್ತಾದರೆ ಕೋಪಗೊಳ್ತಾನೆ ಎಂದು ಭಯಪಟ್ಟು ಹೇಳದೆ ಸುಮ್ಮನಿರುತ್ತಾಳೆ. ಇನ್ನೊಂದು ಕಡೆ ಯಜ್ಞದತ್ತ ರಾಜಗುರುವಾಗಿರೋದ್ರಿಂದ ಬಹಳಷ್ಟು ಬಿಸಿಯಾಗಿ ತನ್ನ ಮಗ ಏನು ಮಾಡುತ್ತಿದ್ದಾನೆ ಎಂಬುದರ ಬಗ್ಗೆ ಕೇರ್ ಮಾಡ್ತಿಲ್ಲ. ಇದನ್ನು ಗಮನಿಸಿದ ಗುಣನಿಧಿ ತನ್ನ ಮನೆಯಲ್ಲಿ ದುಡ್ಡನ್ನ ಮತ್ತು ಬಂಗಾರವನ್ನು ಕಳ್ಳತನ ಮಾಡಿ ಜೂಜಾಟವನ್ನು ಮಾಡ್ತಾ ಇದ್ದ. ಈ ರೀತಿ ಇದ್ದಾಗ ಯಜ್ಞದತ್ತನ ಕೆಲಸವನ್ನು ಮೆಚ್ಚಿ ಆ ರಾಜ ಒಂದು ಉಂಗುರವನ್ನು ಕೊಟ್ಟಿರುತ್ತಾನೆ. ಮನೆಯಲ್ಲಿ ಇರುವುದು ಎಲ್ಲ ಖಾಲಿಯಾದ ತಕ್ಷಣ ಗುಣನಿಧಿ ಆ ಉಂಗುರವನ್ನು ಕೂಡ ಜೂಜಾಟದಲ್ಲಿ ಸೋತು ಬಿಡುತ್ತಾನೆ. ಆದರೆ ಆ ಉಂಗುರವನ್ನು ಗೆದ್ದಿರುವ ವ್ಯಕ್ತಿಯನ್ನ ಯಜ್ಞದತ್ತ ಒಂದು ದಿನ ನೋಡ್ತಾನೆ. ಆತನನ್ನು ಹಿಡ್ಕೊಂಡು, ಸ್ವತಃ ರಾಜನೇ ನನಗೆ ಕೊಟ್ಟಿರುವ ಉಂಗುರ ಇದು, ನಿನ್ನ ಕೈಗೆ ಹೇಗೆ ಬಂತು ಹೇಳು ಎಂದು ಗಟ್ಟಿಯಾಗಿ ಕೇಳ್ತಾನೆ. ಇದರಿಂದ ಆ ವ್ಯಕ್ತಿ ಭಯಪಟ್ಟು ಆ ಉಂಗುರವನ್ನ ಗುಣನಿಧಿಯ ಜೊತೆ ಜೂಜಾಟದಲ್ಲಿ ಗೆದ್ದಿದೀನಿ ಎಂದು ಹೇಳುತ್ತಾನೆ. ಇಂತಹ ವಸ್ತುಗಳನ್ನ ಇನ್ನೂ ಬಹಳಷ್ಟು ಸೋತಿದ್ದಾನೆ ಎಂದು ಹೇಳಿದ್ದಾನೆ. ಇದರಿಂದ ಆತನಿಗೆ ತಡೆಯಲಾಗದಷ್ಟು ಕೋಪ ಬಂದು ತಕ್ಷಣವೇ ಮನೆಗೆ ಹೋಗಿ ತನ್ನ ಮಗನ ಬಗ್ಗೆ ಎಲ್ಲವೂ ಗೊತ್ತಿರುವ ತನ್ನ ಹೆಂಡತಿಗೆ ಗಟ್ಟಿಯಾಗಿ ವಾರ್ನಿಂಗ್ ಕೊಡ್ತಾನೆ. ಆದರೆ ಈ ವಿಷಯ ಹೇಗೋ ಗುಣನಿಗೆ ಗೊತ್ತಾಗುತ್ತೆ. ಇದರಿಂದ ಮನೆಗೆ ಹೋದರೆ ಆತನ ತಂದೆ ಏನು ಮಾಡುತ್ತಾನೋ ಎಂದು ಭಯಪಟ್ಟು ಆತನ ಸ್ನೇಹಿತರನ್ನೆಲ್ಲ ತಮ್ಮ ಮನೆಯಲ್ಲಿ ಒಂದು ದಿನ ಇರ್ತೀನಿ ಎಂದು ಕೇಳಿಕೊಳ್ಳುತ್ತೇನೆ. ಆದರೆ ಗುಣನಿಧಿಯ ಕೆಟ್ಟ ಹವ್ಯಾಸಗಳಿಗೆ ಭಯಪಟ್ಟು ಯಾರು ಕೂಡ ತಮ್ಮ ಮನೆಯೊಳಗೆ ಕರೆದುಕೊಳ್ಳುವುದಿಲ್ಲ. ಇನ್ನು ಏನು ಮಾಡೋಕಾಗುತ್ತೆ, ಕತ್ತಲಾಗ್ತಿದೆ ಎಂದು ಗುಣನಿಧಿ ಗೌತಮಿ ನದಿಯನ್ನು ದಾಟಿ ಪಕ್ಕದ ಊರಿಗೆ ಹೋಗುತ್ತಾನೆ. ಆದರೆ ಆ ದಿನ ಮಹಾಶಿವರಾತ್ರಿ. ಆ ಊರಿನಲ್ಲಿರುವ ಭಕ್ತರು ಶಿವನಿಗೆ ನೈವೇದ್ಯಗಳನ್ನಿಟ್ಟು ರಾತ್ರಿಯೆಲ್ಲ ಜಾಗರಣೆ ಮಾಡ್ತಾ ದೇವಾಲಯದಲ್ಲಿ ಇರ್ತಾರೆ. ಸಮಯ ಕಳಿತಿದ್ದಂತೆ ಒಬ್ಬೊಬ್ಬರಾಗಿ ದೇವಾಲಯದಿಂದ ತಮ್ಮ ಮನೆಗೆ ಹೋಗ್ತಾ ಇರ್ತಾರೆ. ಈ ರೀತಿ ಸ್ವಲ್ಪ ಹೊತ್ತಿನ ನಂತರ ದೇವಾಲಯದಲ್ಲಿ ಕಡಿಮೆ ಜನರು ಇದ್ದಾರೆ ಎಂದು ಗಮನಿಸಿದ ಗುಣನಿಧಿ ಹಸಿವನ್ನು ತಡೆದುಕೊಳ್ಳಲು ಆಗದೆ ತಿನ್ನಕ್ಕೆ ಏನಾದರೂ ಸಿಗಬಹುದು ಎಂದು ಗರ್ಭಗುಡಿಯ ಒಳಗಡೆ ಇರುವ ಶಿವಲಿಂಗದ ಹತ್ತಿರ ಹೋಗುತ್ತಾನೆ. ಆದರೆ ಅಲ್ಲಿರುವ ದೀಪಗಳು ಅಷ್ಟೊತ್ತಿಗೆ ಆರಿಹೋಗಿರುವುದರಿಂದ ಒಳಗಡೆ ಕಗ್ಗತ್ತಲು ಇರುತ್ತೆ. ಆಗ ಗುಣನಿಧಿ ತಾನು ಹಾಕಿಕೊಂಡಿರುವ ವಸ್ತುಗಳನ್ನು ಹರಿದು ಬತ್ತಿಯಾಗಿ ಬದಲಾಯಿಸಿ ದೀಪವನ್ನು ಹಚ್ಚುತ್ತಾನೆ. ಆ ಬೆಳಕಿನಲ್ಲಿ ತನ್ನ ಎದುರಿಗೆ ಪ್ರಸಾದವಿರುವ ಗಡಿಗೆಗಳು ಕಾಣಿಸೋದ್ರಿಂದ ಸಂತೋಷದಿಂದ ಆ ಪ್ರಸಾದವನ್ನು ತಗೊಂಡು ಯಾರಿಗೂ ಕಾಣಿಸದ ಹಾಗೆ ದೇವಾಲಯದಿಂದ ಹೊರಗಡೆ ಹೋಗೋಕೆ ಪ್ರಯತ್ನ ಮಾಡ್ತಾನೆ. ಆದ್ರೆ ಯಾರೂ ನೋಡದ ಹಾಗೆ ನಿಧಾನವಾಗಿ ನಡೀತಾ ಇರೋವಾಗ ಆ ದೇವಾಲಯದಲ್ಲಿ ಮಲಗಿರುವ ಭಕ್ತರ ಕಾಲಿಗೆ ತಗುಲಿ ನಂದೀಶ್ವರನ ಮೇಲೆ ಬಿದ್ದು ತಲೆ ಒಡೆದು ಹೋಗಿ ಅಲ್ಲೇ ಸತ್ತು ಹೋಗುತ್ತಾನೆ. ಈ ಎಲ್ಲ ಪ್ರೊಸೆಸ್ನಲ್ಲಿ ತನಗೆ ಗೊತ್ತಿಲ್ಲದೆ ಪವಿತ್ರವಾದ ಗೌತಮಿ ನದಿಯಲ್ಲಿ ಸ್ನಾನ ಮಾಡುವುದು, ಊಟ ಸಿಗದೆ ಇರೋದ್ರಿಂದ ಉಪವಾಸ ಇರುವುದು ಮತ್ತು ಭಕ್ತರು ಕಡಿಮೆಯಾಗುವುದರಿಂದ ಜಾಗರಣೆ ಮಾಡುವುದಷ್ಟೇ ಅಲ್ಲದೆ ತನ್ನ ವಸ್ತ್ರವನ್ನು ಹರಿದು ಶಿವನಿಗೆ ದೀಪವನ್ನು ಹಚ್ಚಿ ಅಂತಹ ಕೆಲಸಗಳನ್ನ ಮಹಾಶಿವರಾತ್ರಿಯ ದಿನದಂದು ಮಾಡಿರೋದ್ರಿಂದ ಅದೇ ದಿನ ಸತ್ತು ಹೋಗಿರುವ ಗುಣನಿಗೆ ಕೈಲಾಸ ಪ್ರಾಪ್ತಿ ಸಿಗುತ್ತೆ. ಹೀಗೆ ಪ್ರಾಣವನ್ನು ಬಿಟ್ಟ ಗುಣನಿಗೆ ತನ್ನ ಮುಂದಿನ ಜನ್ಮದಲ್ಲಿ ನಿಜಕ್ಕೂ ಪ್ರಪಂಚವನ್ನು ನಡೆಸುವುದಕ್ಕೆ ಅಧಿಪತಿಯಾಗಿ ಹೇಗೆ ಬದಲಾಗುತ್ತವೆ ಎಂಬುದನ್ನು ಈಗ ತಿಳಿದುಕೊಳ್ಳೋಣ. ಬ್ರಹ್ಮದೇವರಿಗೆ ಹತ್ತು ಜನ ಮಾನಸ ಪುತ್ರರು ಇದ್ದಾರೆ ಎಂದು ನಮ್ಮ ಪುರಾಣಗಳು ಹೇಳುತ್ತವೆ. ಮಾನಸ ಪುತ್ರರು ಅಂದ್ರೆ ತನ್ನ ಜ್ಞಾನದಿಂದ ಹುಟ್ಟಿಸಿರುವ ಪುತ್ರರು ಎಂದರ್ಥ. ಅದರಲ್ಲಿ ಒಬ್ಬರಾದ ಪುಲಸ್ತ್ಯ ಮಹರ್ಷಿ ಒಂದು ದಿನ ಮೇರು ಪರ್ವತಗಳಿಗೆ ಹತ್ತಿರ ಇರುವ ತೃಣಬಿಂದು ಮಹರ್ಷಿಯ ಆಶ್ರಮಕ್ಕೆ ಹೋಗಿ ಅಲ್ಲಿನ ಪರಿಸರ ತುಂಬಾ ಪ್ರಶಾಂತತೆಯಿಂದ ಇರೋದ್ರಿಂದ ಅಲ್ಲೇ ತಪಸ್ಸನ್ನು ಶುರು ಮಾಡಬೇಕು ಎಂದು ತೀರ್ಮಾನಿಸಿಕೊಳ್ತಾನೆ. ಆಶ್ರಮ ತುಂಬಾ ಸುಂದರವಾಗಿ ಆಹ್ಲಾದಕರವಾಗಿರುವುದರಿಂದ ಅಲ್ಲಿಗೆ ದೇವಕನ್ಯೆಯರು ಅಪ್ಸರೆಯರು ಆಗಾಗ ಬಂದು ಸಮಯವನ್ನು ಕಳೆಯುತ್ತಿರುತ್ತಾರೆ. ಈ ರೀತಿ ಆಗಾಗ ಬರುವಿಕೆಯಿಂದ ಪುಲಸ್ತ್ಯರ ತಪಸ್ಸಿಗೆ ಭಂಗ ಉಂಟಾಗಲು ಶುರುವಾಗುತ್ತದೆ. ಇದರಿಂದ ಸಹನೆ ಕಳೆದುಕೊಂಡ ಪುಲಸ್ತ್ಯರು ಇನ್ನು ಮುಂದೆ ಯಾರಾದರೂ ನನ್ನ ಹತ್ತಿರ ಬಂದು ನನ್ನ ತಪಸ್ಸಿಗೆ ಭಂಗವನ್ನುಂಟು ಮಾಡಿದರೆ ಅವರು ಮದುವೆಗೂ ಮುಂಚೆಯೇ ಗರ್ಭ ಧರಿಸುತ್ತಾರೆ ಎಂದು ಶಾಪ ಕೊಟ್ಟು ಮತ್ತೆ ತನ್ನ ತಪಸ್ಸನ್ನು ಶುರು ಮಾಡ್ತಾನೆ. ಈ ಶಾಪಕ್ಕೆ ಭಯಪಟ್ಟು ಅಪ್ಸರೆಯರು, ದೇವಕನ್ಯೆಯರು ಮತ್ತು ನಾಗಕನ್ನಿಕೆಯರು ಯಾರೂ ಕೂಡ ತನ್ನ ಹತ್ತಿರ ಹೋಗುವುದಿಲ್ಲ, ಹಾಗೆ ಜಾಗೃತಿ ಪಡ್ತಾರೆ. ಆದ್ರೆ ಈ ಶಾಪದ ಬಗ್ಗೆ ಗೊತ್ತಿರದ ತೃಣಬಿಂದು ಮಹರ್ಷಿಯ ಮಗಳು ಆ ಕಡೆಯಿಂದ ಹೋಗ್ತಾ ಇರುವಾಗ ವೇದಗಳನ್ನು ಸ್ಮರಿಸುತ್ತಾ ತಪಸ್ಸು ಮಾಡುತ್ತಿರುವ ಪುಲಸ್ತ್ಯ ಮಹರ್ಷಿಯ ತೇಜಸ್ಸನ್ನು ನೋಡಿ ಆತನ ಕಡೆ ನಡೆಯಲು ಶುರುಮಾಡುತ್ತಾಳೆ. ಇದರಿಂದ ತಕ್ಷಣವೇ ಪುಲಸ್ತ್ಯರ ಶಾಪದ ಕಾರಣದಿಂದ ಆಕೆಗೆ ಅಲ್ಲೇ ಗರ್ಭ ಬಂದು ಬಿಡುತ್ತೆ. ಇದನ್ನು ನೋಡಿ ದುಃಖಪಟ್ಟು ತಕ್ಷಣವೇ ತನ್ನ ತಂದೆಯಾಗಿರುವ ತೃಣಬಿಂದು ಮಹರ್ಷಿ ಹತ್ತಿರ ಹೋಗಿ ನಡೆದಿರುವ ವಿಷಯವನ್ನೆಲ್ಲಾ ಹೇಳಿದ್ದಾಳೆ. ಆಗ ಆ ಮಹರ್ಷಿ ತನ್ನ ದಿವ್ಯ ದೃಷ್ಟಿಯಿಂದ ಏನು ನಡೆಯಿತು ಎಂಬುದನ್ನು ತಿಳಿದುಕೊಂಡು ಪುಲಸ್ತ್ಯ ಮಹರ್ಷಿಯ ಹತ್ತಿರ ಹೋಗಿ ತನ್ನ ಮಗಳನ್ನು ಹೆಂಡತಿಯಾಗಿ ಸ್ವೀಕರಿಸಿ ಎಂದು ಬೇಡಿಕೊಳ್ಳುತ್ತಾನೆ. ಇದರಿಂದ ನಡೆದ ದುಃಖವನ್ನು ಅರ್ಥಮಾಡಿಕೊಂಡು ಪುಲಸ್ತ್ಯರು ತನ್ನ ಹೆಂಡತಿಯಾಗಿ ಸ್ವೀಕರಿಸುತ್ತಾರೆ. ಈ ರೀತಿ ಹೆಂಡತಿಯಾದ ನಂತರ ಆತನು ಮಾಡಿರುವ ಸೇವೆಗಳನ್ನು ನೋಡಿ ತೃಣಬಿಂದು ಮಹರ್ಷಿ ತನ್ನ ಮಗ ತೇಜಸ್ಸು ಜ್ಞಾನವನ್ನು ಮತ್ತು ಶಕ್ತಿಯನ್ನು ಹೊಂದಿರುತ್ತಾನೆ ಎಂದು ಆಶೀರ್ವಾದ ಮಾಡುತ್ತಾನೆ. ಈ ರೀತಿ ಹುಟ್ಟುವ ಮಗನೇ ವಿಶ್ವಾಸ್ತಮ್ಮ ಮಹರ್ಷಿಯ ಈತನಿಗಿರುವ ವೇದ ಜ್ಞಾನದ ಕಾರಣದಿಂದ ಈತನನ್ನು ವಿಶ್ವಬ್ರಹ್ಮ ಎಂದು ಕೂಡ ಕರೆಯಲಾಗುತ್ತದೆ. ಈ ರೀತಿ ಈತನಿಗೆ ಮತ್ತು ಭರದ್ವಾಜ ಮಹರ್ಷಿಯ ಮಗಳಾದ ದೈವವಾಣಿಗೆ ಹುಟ್ಟಿರುವ ಸಂತಾನವೇ ವೈಶ್ರವಣ. ಈ ವೈಶ್ರವಣ ಬೇರೆ ಯಾರೂ ಅಲ್ಲ, ತನ್ನ ಗತ ಜನ್ಮದಲ್ಲಿ ತಲೆ ಒಡೆದು ಹೋಗಿ ಶಿವರಾತ್ರಿಯ ದಿನದಂದು ಸತ್ತು ಹೋಗಿರುವ ಗುಣನೇ. ಹಾಗಾದ್ರೆ ಈ ವೈಶ್ರವಣ ಕುಬೇರನಾಗಿ ಹೇಗೆ ಬದಲಾದ ಎಂಬುದನ್ನು ತಿಳಿದುಕೊಳ್ಳಬೇಕು. ಮುಂಚೆ ಒಂದು ಚಿಕ್ಕ ರಿಕ್ವೆಸ್ಟ್, ಇಲ್ಲಿಯವರೆಗೆ ಈ ವಿಡಿಯೋ ನೋಡಿದ್ರೆ ನೀವು ಇಷ್ಟಪಟ್ಟಿದ್ದೀರಿ ಎಂದು ಭಾವಿಸುತ್ತೇನೆ. ಆದ್ದರಿಂದ ಇಷ್ಟವಾಗಿದ್ದರೆ ತಪ್ಪದೇ ಲೈಕ್ ಬಟನ್ ಒತ್ತಿ ನಮ್ಮ Katha Sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮನ್ನು ಸಪೋರ್ಟ್ ಮಾಡುವುದನ್ನು ಮರಿಬೇಡಿ. ಏನಪ್ಪಾ ಅಂದ್ರೆ, ಈ ವೈಶ್ರವಣ ಹುಟ್ಟಿದಾಗ ತುಂಬಾ ಕುಬ್ಜವಾಗಿ ದಪ್ಪವಾಗಿ ಮೂರು ಕಾಲುಗಳಿಂದ ಎಂಟು ದಂತಗಳಿಂದ ನೋಡೋಕೆ ತುಂಬಾ ವಿಚಿತ್ರವಾಗಿರುತ್ತದೆ ಎಂದು ನಮ್ಮ ಪುರಾಣಗಳಲ್ಲಿ ಹೇಳಲಾಗಿದೆ. ಈ ವೈಶ್ರವಣಗೆ ಚಿಕ್ಕಂದಿನಿಂದಲೇ ಮಹಾಶಿವನ ಮೇಲೆ ಅಪಾರವಾದ ಭಕ್ತಿಯಿದೆ ಎಂದು ತನ್ನ ತಪೋಶಕ್ತಿಯಿಂದ ತಿಳಿದುಕೊಂಡ ವಿಶ್ವಬ್ರಹ್ಮ ಚಿಕ್ಕ ವಯಸ್ಸಿನಲ್ಲೇ ತಪಸ್ಸು ಮಾಡಿಕೊಳ್ಳೋಕೆ ಪರ್ಮಿಷನ್ ಕೊಡ್ತಾನೆ. ಇದರಿಂದ ವೈಶ್ರವಣ ಶಿವನಿಗೋಸ್ಕರ ಒಂದು ಸಾವಿರ ವರ್ಷಗಳವರೆಗೆ ದ್ರವ ಪದಾರ್ಥಗಳನ್ನು ಮಾತ್ರ ಸೇವಿಸಿ ಗಾಳಿಯನ್ನು ಕೂಡ ಸೇವಿಸದೆ ಘೋರವಾದ ತಪಸ್ಸನ್ನು ಮಾಡುತ್ತಾನೆ. ಇದರಿಂದ ಪರಮಶಿವ ಪ್ರತ್ಯಕ್ಷನಾಗಿ ತನ್ನ ಲೋಕವನ್ನು ನಡೆಸುವ ಧನಕ್ಕೆ ಅಧಿಪತಿಯನ್ನಾಗಿ ಮಾಡಿ ವೈಶ್ರವಣನಾಗಿರುವ ತನ್ನನ್ನು ಕುಬೇರನಾಗಿ ಮಾಡಿ ಅಲ್ಲಿಂದ ಹೋಗಿಬಿಡುತ್ತಾನೆ. ಆದರೆ ಆತ ಎಲ್ಲಿ ಇರಬೇಕು ಎಂಬುದು ಅರ್ಥವಾಗದೆ ಕುಬೇರ ತಕ್ಷಣವೇ ಬ್ರಹ್ಮನಿಗೋಸ್ಕರ ತಪಸ್ಸನ್ನು ಮಾಡುತ್ತಾನೆ. ಇದರಿಂದ ಬ್ರಹ್ಮ ಪ್ರತ್ಯಕ್ಷನಾಗಿ ಪ್ರಸ್ತುತ ಲಂಕಾನಗರವನ್ನು ಆಳುತ್ತಿರುವ ರಾಕ್ಷಸರು ಕೂಡ ಮಹಾವಿಷ್ಣುವಿನ ಭಯದಿಂದ ಓಡಿ ಹೋಗಿರುವುದರಿಂದ ಇನ್ನು ಮುಂದೆ ನೀನೇ ಲಂಕಾನಗರದ ಪಾಲಕನಾಗಿ ಲಂಕಾಧಿಪತಿಯಾಗಿ ಜವಾಬ್ದಾರಿಗಳನ್ನು ಸ್ವೀಕರಿಸಿ ಎಂದು ಹೇಳಿ ತನಗೆ ಪುಷ್ಪಕ ವಿಮಾನವನ್ನು ಕೂಡ ಕೊಟ್ಟು ಹೋಗಿದ್ದಾನೆ. ಇದರಿಂದ ಕುಬೇರ ತನ್ನ ತಂದೆ ತಾಯಿಗಳ ಜೊತೆ ಲಂಕಾನಗರಕ್ಕೆ ಬಂದು ತನ್ನ ಆಳ್ವಿಕೆಯನ್ನು ಶುರು ಮಾಡ್ತಾನೆ. ಇದರಿಂದ ಕುಬೇರನ ಐಶ್ವರ್ಯವನ್ನು ಮತ್ತು ವೈಭವವನ್ನು ನೋಡಿ ಪಾತಾಳ ರಾಜನಾಗಿರುವ ಸುಮಾಲಿ ಅಸೂಯೆಯಿಂದ ರೊಚ್ಚಿಗೆದ್ದಿದ್ದು ಸುಮಾಲಿಯ ಮಗಳಾಗಿರುವ ಕೈಕಸೆಯು ವಿಶ್ವಬ್ರಹ್ಮನ ಎರಡನೇ ಹೆಂಡತಿಯಾಗಿದ್ದಾಳೆ. ಅಂದ್ರೆ ಕುಬೇರನಿಗೆ ಆಕೆ ಮಲತಾಯಿ ಆಗ್ತಾಳೆ. ಒಂದು ದಿನ ಕೈಕಸೆಯು ವಿಶ್ವಬ್ರಹ್ಮನ ಹತ್ತಿರ ಹೋಗಿ ನನಗೆ ತಕ್ಷಣವೇ ಕುಬೇರ ಅಂತಹ ಮಗನ ಪ್ರಸಾದಿಸು ಎಂದು ಹಠ ಮಾಡುತ್ತಾಳೆ. ಇದರಿಂದ ಏನು ಮಾಡೋಕಾಗದೆ ವಿಶ್ವ ಕೈಕಸೆಯ ಜೊತೆ ಕೆಟ್ಟ ಸಮಯದಲ್ಲಿ ಒಂದಾಗಿದ್ದರಿಂದ ರಾವಣಾಸುರ ಮತ್ತು ಕುಂಭಕರ್ಣ ಎಂಬ ರಾಕ್ಷಸರು ಜನಿಸುತ್ತಾರೆ. ಇದನ್ನ ನೋಡಿ ದುಃಖಪಟ್ಟ ಕೈಕಸೆಯು ನನಗೆ ಇನ್ನೊಬ್ಬ ಒಳ್ಳೆ ಲಕ್ಷಣಗಳನ್ನು ಹೊಂದಿರುವ ಮಗನನ್ನು ಪ್ರಸಾದಿಸು ಎಂದು ಹಠ ಮಾಡುತ್ತಾಳೆ. ಅದಕ್ಕಾಗಿಯೇ ಈ ಬಾರಿ ಆಕೆಗೆ ವಿಷ್ಣು ಭಕ್ತಿ ಜಾಸ್ತಿ ಇರುವ ವಿಭೀಷಣ ಜನಿಸುತ್ತಾನೆ. ಈ ರೀತಿ ಕುಬೇರನಿಗೆ ರಾವಣಾಸುರ, ಕುಂಭಕರ್ಣ ಮತ್ತು ವಿಭೀಷಣ ಮೂರು ಜನರು ಕೂಡ ಸೋದರರಾಗ್ತಾರೆ. ರಾವಣ ಮತ್ತು ಕುಂಭಕರ್ಣ ರಾಕ್ಷಸರೇ ಆಗಿರುವುದರಿಂದ ಆತನ ತಾತನಾಗಿರುವ ಸುಮಾಲಿಯ ಹತ್ತಿರನೇ ಬೆಳೀತಾರೆ. ಒಂದು ದಿನ ಕುಬೇರ ಗಾಳಿಯಲ್ಲಿ ಪುಷ್ಪಕ ವಿಮಾನದಲ್ಲಿ ಹೋಗ್ತಾ ಇರುವಾಗ ಕೈಕಸಿ ರಾವಣನ ಕರೆದು ಆ ವಿಮಾನವನ್ನು ತಗೊಂಡು ಬಾ ಎಂದು ಹೇಳ್ತಾಳೆ. ಕುಬೇರನ ಐಶ್ವರ್ಯವನ್ನು ಮತ್ತು ಅಧಿಕಾರವನ್ನ ನೋಡಿ ಅಸೂಯೆ ಪಟ್ಟಿರುವ ರಾವಣ ಒಂದೇ ಸಲ ಸಡನ್ ಆಗಿ ಲಂಕಾ ನಗರದ ಮೇಲೆ ದಾಳಿ ಮಾಡುತ್ತಾನೆ. ಶಿವನಿಗೋಸ್ಕರ ತಪಸ್ಸನ್ನು ಮಾಡಿ ಬಹಳಷ್ಟು ವರಗಳನ್ನು ಕೂಡ ಪಡೆದಿರುವ ರಾವಣಾಸುರ ಕುಬೇರನನ್ನು ಹೆದರಿಸಿ ಲಂಕಾ ನಗರವನ್ನು ಮತ್ತು ಪುಷ್ಪಕ ವಿಮಾನವನ್ನು ತನ್ನಿಂದ ಕಸಿದುಕೊಳ್ಳುತ್ತಾನೆ. ಇದರಿಂದ ಕುಬೇರನಿಗೆ ಅಷ್ಟೊಂದು ಶಕ್ತಿ ಸಾಮರ್ಥ್ಯಗಳು ಇಲ್ಲದೆ ಇರುವುದರಿಂದ ಅಲ್ಲಿಂದ ಕಾಶಿಗೆ ಹೋಗಿ ಈ ಬಾರಿ ಒಂಟಿ ಕಾಲಿನ ಮೇಲೆ ನಿಂತು ಗಾಳಿಯನ್ನು ಕೂಡ ಸೇವಿಸದೆ ಮತ್ತೆ ಶಿವನಿಗೋಸ್ಕರ ತಪಸ್ಸನ್ನು ಮಾಡಲು ಶುರು ಮಾಡ್ತಾನೆ. ಮಹಾಶಿವ ಭೋಲಾಶಂಕರ ಎಂದು ನಮಗೆಲ್ಲರಿಗೂ ಗೊತ್ತಿರುವ ವಿಷಯವೇ. ಅಷ್ಟೊತ್ತಿಗೆ ಮಹಾ ಶಿವನು ವರಗಳ ಕಾರಣದಿಂದ ರಾವಣ ಮಾಡಿದ ಕೆಟ್ಟ ಕೆಲಸಗಳನ್ನ ನೋಡಿ ಈ ಬಾರಿ ಕುಬೇರನಿಗೆ ಎಂತಹ ವರಗಳನ್ನು ಪ್ರಸಾದಿಸುವನು ಎಂದು ಭಯಪಟ್ಟು ಇಂದ್ರ ಕುಬೇರನ ತಪಸ್ಸಿಗೆ ಭಂಗವನ್ನುಂಟು ಮಾಡಲು ಬಹಳಷ್ಟು ಬಾರಿ ಪ್ರಯತ್ನಿಸುತ್ತಾನೆ. ಆದರೆ ಕುಬೇರ ಸ್ವಲ್ಪವೂ ಒಳಗಾಗದೆ ಹಾಗೆ ಒಂಟಿ ಕಾಲಿನ ಮೇಲೆ ನಿಂತು ಕಾಲದ ಜೊತೆಗೆ ತನ್ನ ಶರೀರದಲ್ಲಿ ಕೇವಲ ಅಸ್ಥಿಪಂಜರ ಮಾತ್ರವೇ ಉಳಿದಿದ್ದರು ಕೂಡ ಆ ತಪಸ್ಸನ್ನು ಮಾತ್ರ ನಿಲ್ಲಿಸುವುದಿಲ್ಲ. ಇದರಿಂದ ಕುಬೇರನ ತಪಸ್ಸಿಗೆ ಮೆಚ್ಚಿ ಪರಮಶಿವ ಪ್ರತ್ಯಕ್ಷನಾಗಿ ಈ ಬಾರಿ ತನಗೋಸ್ಕರ ಬಂಗಾರ, ಬೆಳ್ಳಿ, ವಜ್ರ ವೈಡೂರ್ಯಗಳಿಂದ ನಿರ್ಮಿತವಾದ ಕಟ್ಟಡಗಳಿಂದ, ಹಸಿರಾಗಿರುವ ಮರ ಗಿಡಗಳಿಂದ, ಬಹಳಷ್ಟು ನದಿಗಳಿಂದ ಲಂಕಾ ನಗರಕ್ಕಿಂತ ಹತ್ತು ಪಟ್ಟು ಹೆಚ್ಚು ಸೌಂದರ್ಯವನ್ನು ಹೊಂದಿರುವ ಅಲಕಾಪುರ ಎಂಬ ನಗರವನ್ನು ನಿರ್ಮಿಸಿ, ಇಂದಿನಿಂದ ನೀನು ಯಕ್ಷರಿಗೆ, ಗಂಧರ್ವರಿಗೆ, ಕಿನ್ನರರಿಗೆ ಮತ್ತು ಹೆಸರಿಗೆ ರಾಜನಾಗಿಯೇ ನನ್ನ ಪ್ರಿಯ ಮಿತ್ರನಾಗಿ ಚರಿತ್ರೆಯಲ್ಲಿ ಉಳಿದು ಹೋಗ್ತೀಯ ಎಂದು ಬಹಳಷ್ಟು ವರಗಳನ್ನು ಕೊಟ್ಟು ಕುಬೇರನಿಗೆ ಒಳ್ಳೆಯ ರೂಪವನ್ನು ಕೊಟ್ಟು ಮಾಯವಾಗಿ ಬಿಡುತ್ತಾನೆ. ಅಂದಿನಿಂದ ಕುಬೇರ ಅಲಕಾಪುರಿ ನಗರವನ್ನು ಸಕಲ ಸೌಕರ್ಯಗಳಿಂದ ಆಳೋಕೆ ಶುರು ಮಾಡ್ತಾನೆ. ನಮ್ಮ ದೊಡ್ಡವರು ಯಾವಾಗ್ಲೂ ಹೇಳ್ತಾ ಇರ್ತಾರೆ, ಜೀವನದಲ್ಲಿ ನಮ್ಮ ಹತ್ತಿರ ಎಷ್ಟು ದುಡ್ಡಿದ್ದರೂ ಕೂಡ ಗರ್ವ ತೋರಿಸಿದ್ರೆ ಅಥವಾ ಕೆಟ್ಟ ಅಭಿಪ್ರಾಯಗಳಿದ್ದರೆ ನಮಗೆ ಕಷ್ಟಗಳು ತಪ್ಪಲ್ಲ ಅಂತ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಕುಬೇರನ ಜೀವನದಲ್ಲಿ ನಡೆದಿರುವ ಎರಡು ಘಟನೆಗಳು. ಅದರಲ್ಲಿ ಮೊದಲನೆಯದು, ಒಂದು ದಿನ ಮಹಾಶಿವನನ್ನು ತನ್ನ ಮನೆಗೆ ಊಟಕ್ಕಾಗಿ ಆಹ್ವಾನಿಸೋಕೆ ಕುಬೇರ ಕೈಲಾಸಕ್ಕೆ ಹೋಗುತ್ತಾನೆ. ಅಲ್ಲಿ ಮಹಾಶಿವನನ್ನು ನೋಡಿ ಪಾಪ ಮಹಾಶಿವ ಹುಲಿ ಚರ್ಮವನ್ನು ಧರಿಸಿ ಅವನ ಅಲಂಕಾರವಾಗಿದೆ, ಅವರ ಜೊತೆ ಹೋಲಿಸಿಕೊಂಡರೆ ನಾನು ಎಷ್ಟೋ ಬೆಟರ್ ಅಂತ ಮನಸ್ಸಿನಲ್ಲಿ ಅಂದುಕೊಳ್ತಾನೆ. ಆತನ ಗರ್ವವನ್ನು ಗಮನಿಸಿದ ಮಹಾಶಿವ ಕುಬೇರನಿಗೆ ಹೇಗಾದರೂ ಮಾಡಿ ಬುದ್ಧಿ ಹೇಳಬೇಕು ಎಂದು ತನ್ನ ಬದಲಾಗಿ ವಿಘ್ನೇಶ್ವರನ ಕರೆದುಕೊಂಡು ಹೋಗಿ ಎಂದು ಕುಬೇರನಿಗೆ ಹೇಳ್ತಾನೆ. ಆಗ ಕುಬೇರ ತಕ್ಷಣವೇ ನಾನು ಇಂತಹ ಕೋಟ್ಯಂತರ ಮಕ್ಕಳ ಹಸಿವನ್ನು ತೀರಿಸಬಲ್ಲೆ ಎಂದು ಹಾಸ್ಯದಾಯಕವಾಗಿ ಹೇಳಿ ಗಣೇಶನ ಕರೆದುಕೊಂಡು ಹೋಗ್ತಾನೆ. ಈ ರೀತಿ ಕುಬೇರ ಪಂಚಭಕ್ಷ ಪರಮಾನ್ನವನ್ನು ನೀಡ್ತಾ ಇದ್ದಂತೆ ಗಣೇಶ ಅದನ್ನ ಖಾಲಿ ಮಾಡ್ತಾ ಇದ್ದ. ಈ ರೀತಿ ಎಷ್ಟು ಇಟ್ಟರೂ ಕೂಡ ಕ್ಷಣದಲ್ಲೇ ತಿಂದು ಮತ್ತೆ ಹಸಿವಾಗ್ತಾ ಇದೆ ಎಂದು ಹೇಳ್ತಾ ಇರುವ ಗಣೇಶನ ನೋಡಿ ಕುಬೇರನಿಗೆ ಏನು ಮಾಡಬೇಕು ಎಂಬುದು ಅರ್ಥವಾಗಲ್ಲ. ಇದರಿಂದ ಮಹಾಶಿವನ ಹತ್ತಿರ ಏಡಿ ಹೋಗಿ ತನ್ನ ಅಹಂಕಾರವನ್ನು ಕ್ಷಮಿಸಿ ಎಂದು ಗಣೇಶನ ಹಸಿವನ್ನು ನನಗೆ ತೀರಿಸಲು ಆಗ್ತಾ ಇಲ್ಲ ಎಂದು ಕಾಲಿಗೆ ಬೀಳುತ್ತಾನೆ. ಆಗ ಮಹಾಶಿವ ಅಹಂಕಾರವನ್ನು ಬಿಟ್ಟು ಭಕ್ತಿಯಿಂದ ಗಣೇಶನಿಗೆ ಆಹಾರವನ್ನು ಕೊಡು ಎಂದು ಹೇಳ್ತಾನೆ. ಈ ರೀತಿ ಪ್ರೀತಿಯಿಂದ ಭಕ್ತಿ ಶ್ರದ್ಧೆಯಿಂದ ಆಹಾರವನ್ನು ವಿನಾಯಕನಿಗೆ ಕೊಡುತ್ತಾನೆ. ಅದನ್ನು ತಿಂದ ನಂತರ ನನ್ನ ಹೊಟ್ಟೆ ತುಂಬಿದೆ ಎಂದು ಹೇಳಿ ಗಣೇಶ ಹೋಗ್ತಾನೆ. ಆಗಲೇ ಎಷ್ಟು ದೊಡ್ಡ ತಪ್ಪು ಮಾಡಿದ್ದಾನೆ ಎಂಬುದನ್ನು ಕುಬೇರ ಅರ್ಥ ಮಾಡಿಕೊಳ್ತಾನೆ. ಇನ್ನು ಎರಡನೆಯದು, ಪಾರ್ವತಿ ದೇವಿಯನ್ನ ಕುಬೇರ ತಪ್ಪು ದೃಷ್ಟಿಯಿಂದ ನೋಡುವುದು. ಕುಬೇರ ಮೊದಲ ಬಾರಿಗೆ ಕೈಲಾಸಕ್ಕೆ ಹೋದಾಗ ಪಾರ್ವತಿ ದೇವಿ ಮಹಾಶಿವನ ಭುಜದ ಮೇಲೆ ಕಾಯಿ ಹಾಕಿರೋದನ್ನ ಗಮನಿಸಿದ್ದಾನೆ. ತನ್ನ ಎದುರಿಗೆ ಇರುವುದು ಪಾರ್ವತಿ ದೇವಿ ಎಂದು ಅರ್ಥ ಮಾಡಿಕೊಳ್ಳದ ಕುಬೇರ ತನ್ನ ಮನಸ್ಸಿನಲ್ಲಿ ಶಿವನ ಭುಜದ ಮೇಲೆ ಕೈಹಾಕಿ ಮಾತನಾಡ್ತಿದ್ದಾಳೆ, ಯಾರೀಕೆ ನನಗಿಂತ ದೊಡ್ಡ ಭಕ್ತ, ಕೊನೆಗೆ ಮಹಾಶಿವನಾದರೂ ಕೂಡ ಒಬ್ಬ ಸ್ತ್ರೀಯ ಮುಂದೆ ದಾಸೋಹ ಆಗಬೇಕು ಎಂದು ಕುಬೇರ ತನ್ನ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಪಾರ್ವತಿ ದೇವಿಯನ್ನು ವಕ್ರದೃಷ್ಟಿಯಿಂದ ನೋಡುತ್ತಾನೆ. ಇದನ್ನ ಗಮನಿಸಿದ ಪಾರ್ವತಿ ದೇವಿಗೆ ಕೋಪ ಬಂದು, ಯಾವ ಕಣ್ಣಿನಿಂದ ನನ್ನ ವಕ್ರ ದೃಷ್ಟಿಯಿಂದ ನೋಡಿದೆಯಾ, ಆ ಕಣ್ಣು ಮಾಯವಾಗಿ ಬಿಡಲಿ ಎಂದು ಶಾಪ ಕೊಡುತ್ತಾಳೆ. ಈ ರೀತಿ ಕುಬೇರ ತನ್ನ ಕಣ್ಣನ್ನು ಕಳೆದುಕೊಳ್ಳುತ್ತಾನೆ. ಆಗ ಮಹಾಶಿವ ಪಾರ್ವತಿ ದೇವಿಗೆ, ಕುಬೇರ ನಮ್ಮ ಪರಮಭಕ್ತ, ನಮಗೆ ಮಗನ ಸಮಾನ, ಯಾವಾಗಲೂ ನಮ್ಮ ಪಕ್ಕದಲ್ಲಿರುವ ಅದೃಷ್ಟ ಆತನಿಗೆ ಸಿಗಲಿಲ್ಲ ಎಂದು ಅಸಹ್ಯಪಟ್ಟು ತನ್ನ ಶಾಪವನ್ನು ಹಿಂತೆಗೆದುಕೊಳ್ಳು ಎಂದು ಪಾರ್ವತಿ ದೇವಿಗೆ ಹೇಳುತ್ತಾನೆ. ನಂತರ ಶಾಂತಿಗೊಂಡು ಪಾರ್ವತಿ ದೇವಿ ಕುಬೇರನ ಜೊತೆ ನನ್ನ ಶಾಪವನ್ನು ಹಿಂತೆಗೆದುಕೊಳ್ಳೋಕೆ ಆಗಲ್ಲ, ನಿನಗೆ ನೋಡುವ ದೃಷ್ಟಿಯನ್ನು ಮರಳಿ ಕೊಡ್ತೀನಿ, ಆದರೆ ನಿನ್ನ ಕಣ್ಣು ಮಾತ್ರ ಯಾವಾಗಲೂ ಇದೇ ರೀತಿ ಇರುತ್ತದೆ ಎಂದು ಹೇಳ್ತಾಳೆ. ಈ ಘಟನೆಯ ನಂತರ ಕುಬೇರನ ಏಕಾಕ್ಷ ಪಿಂಗಳ ಎಂದು ಕೂಡ ಕರೀತಾರೆ. ಇದು ಕುಬೇರನ ಲೈಫ್ ಸ್ಟೋರಿ. ಹಾಗಾದ್ರೆ ಈ ವಿಡಿಯೋ ನಿಮಗೆ ಎಷ್ಟು ಇಷ್ಟ ಆಯ್ತು ಅಂತ ತಪ್ಪದೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ತಪ್ಪದೆ ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ತಪ್ಪದೇ ನಮ್ಮ Katha Sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕಾನ್ ನನ್ನ ಕ್ಲಿಕ್ ಮಾಡಿಕೊಳ್ಳಿ. ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ಧನ್ಯವಾದಗಳು.